ಹಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸೊ ಇವತ್ತು ಮತ್ತೆ ನಾನು ಲೇಟ್ ಇದ್ದೀನಿ. ಆಲ್ಮೋಸ್ಟ್ ಹತ್ತು ಆಯ್ತು, ಹತ್ತುವರೆ ಆಯಿತು. ಸೊ ಈಗ ಜಸ್ಟ್ ಅದೇ ಹೊರಗೆ ಸ್ವಲ್ಪ ಪಾರ್ಕಿಗೆ ಹೋಗಿ ಬಂದೀನಿ. ಬಂದ್ಮೇಲೆ ಈಗ ಈಗ ಬ್ರೇಕ್ಫಾಸ್ಟ್ ಮಾಡಂತ ಹೇಳತ್ತಾರ. ನೋಡೋಣ ಏನೇನು ಬ್ರೇಕ್ಫಾಸ್ಟ್ ಅದ ನೋಡೋಣ ಅಂತ. ಸೊ ಇಲ್ಲಿ ನೀರು ಇಟ್ಟಾರ ಇಲ್ಲಿ ಬ್ರೇಕ್ಫಾಸ್ಟ್. ಹಂಚ್ ಕೂತಾನ ನೋಡ್ರಿ ಇಲ್ಲಿ. ಇವತ್ತು ಏನದ ಬ್ರೇಕ್ಫಾಸ್ಟ್? ಮಿಸಳ್ ಪಾವ್. ನೋಡಿ, ಮಿಸಳ್ ಪಾವ್ ತಿನ್ನೋಣ ಅಂತ ಇವತ್ತು. ಹಾ, ನಿಂಬು ಹಾಕ್ಲಿ ನಿಂಬು. ಹಾ, ಕೂತೀವ್ರಿ ಈಗ ಮಿಸಳ್ ಪಾವ್ ತಿನ್ನಾಕ. ಇವ್ರು ನಮ್ಮ ಫಾದರ್, ಇವ ಹತ್ರ ನಿಮ್ಗೆ ಗೊತ್ತು, ಕಿಡಿಗೇಡಿ ಅಂಶ. ಅವ್ರ ಪರಿಚಯ ಮಾಡಿಸ್ಕೊಡ್ತೀನಿ. ಮೊನ್ನೆ ಜಸ್ಟ್ ಅವ್ರ ಅವ್ರ ನಮ್ಮ ಫಾದರ್ ಅಂತ ಹೇಳಿದ್ದೆ, ಈಗ ಅವ್ರು ಮಾತಾಡ್ತಾರ ತಗೋರಿ.
ನಾನು ಸಂಗಪ್ಪ ಹೂಗಾರ್, ನಮ್ಮ ಸ್ವಂತ ಊರು ಮನಗೂಳಿ. ಆ, ನಾನು ಈ ಮೊದಲು ಮಿಲಿಟರಿ ಸೇವೆಯನ್ನ ಸಲ್ಲಿಸಿ ಆ, ಬಂದ ನಂತರ ಪ್ರೈಮರಿ ಅಪಾಯಿಂಟ್ಮೆಂಟ್ ಆಗಿ ಪ್ರೈಮರಿಯಿಂದ ಎಂ ಎ ಮುಗಿಸ್ಕೊಂಡು K P S C through college lecturer ಆಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದೀನಿ. ಇಲ್ಲೇ ಗೌರ್ಮೆಂಟ್ ಪಿ ಯು ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೇನೆ. ನಮ್ದು ಇನ್ನೊಂದು ವರ್ಷದ ಸೇವೆ ಇದೆ, ನಂತರ ನಿವೃತ್ತಿಯನ್ನ ಹೊಂದ್ತಾ ಇದ್ದೇನೆ. ಇವತ್ತು ನಮ್ಮ ಮನೆಯಲ್ಲಿ ಸಂಡೇ ಸ್ಪೆಷಲ್ ಆಗಿ ಮಿಸಲ್ ಪಾವ್ ಬ್ರೇಕ್ಫಾಸ್ಟ್ ಅನ್ನ ಮಾಡಿರ್ತಾರೆ. ಬ್ರೇಕ್ಫಾಸ್ಟ್ ಬಹಳ ಚೆನ್ನಾಗಿದೆ.
ಈಗ ಮಿಸಳ್ ಪಾವ್ ತಿಂತಿದೀವಿ. ನಾ ಆಮೇಲೆ ಇದನ್ನ ಕನೆಕ್ಟ್ ಮಾಡ್ತೀನಿ ನಾನು. ಇವತ್ತು ನಮ್ಮ ಅಂಶಗೆ ಕ್ರಿಕೆಟ್ ಆಡ್ಬೇಕಾಗ್ಯದ. ಇಲ್ಲಿ ನೋಡ್ರಿ ಹೊರಗೆ ಹೆಂಗೆ ಹೋಗೋದಕ್ಕೆ ಜಿದ್ ಮಾಡತ್ತಾನ. ಹೊರಗೆ ಹೋಗುದಿಲ್ಲ ಅಂಶ, ಇಲ್ಲೇ ಆಡೋದು. ಹೊರಗೆ ಬಿಸಿಲು ಭಾಳ ಅದ. ಹಾಂ, ಇಲ್ಲೇ ಆಡೋಣತ್ತ. ಏ ನಡ್ರಿ ನಾವು ಕ್ರಿಕೆಟ್ ಆಡೋಣ ಈಗ.
ನೀವು ಸಂಡೇ ಫುಲ್ ರೆಸ್ಟ್ ಮಾಡಿದ್ಮೇಲೆ ಮನ್ಯಾಗ ಪ್ಲ್ಯಾನ್ ಆಯ್ತು ಶಿವಗಿರಿ ಹೋಗೋಣಂತ. ವಿಜಯಪುರದಾಗ ಒಂದು ಶಿವಗಿರಿ ಅಂತ ಹೇಳಿ ಒಂದು ಸ್ಥಾನ ಅದ, ಅಲ್ಲಿ ದೊಡ್ಡ ಶಿವನ ಮೂರ್ತಿ ಅದ. ಸೊ ಅಲ್ಲಿ ಹೊಂಟೀವಿ. ನನ್ನ ಮಗನೂ ರೆಡಿ ಅದಾನ ನೋಡಿ, ಅವರೇ ಫುಲ್ ಎಕ್ಸೈಟೆಡ್ ಅದಾನ ಹೋಗ್ಲಾಕ. ಸೊ ಹಾಂ, ಎಲ್ಲಿ ಹೊಂಟಿ ಅಂಶ?
ಸಿಗ್ತದೆ.
ಶಿವಗಿರಿಗೆ ಹೊಂಟಿ. ಏನದ ಅಲ್ಲಿ? ಟ್ರೈನ್ ಅದ. ಟ್ರೈನ್, ಶೀಪ್ ಅಲ್ಲಿ ಆಟ ಆಡಕ್ಕೆ ಭರ್ಪೂರ್ ಅದಾವು. ಅದಕ್ಕೆ ಟ್ರೈನ್, ಶೀಪ್, ಟ್ರೈನ್ನಾಗ ಕುಂದಿರ್ಬೋದು, ಶಿಪ್ನಾಗ ಕುಂದಿರ್ಬೋದು. ಸೊ ಅವೆಲ್ಲ ಅಮ್ಯೂಸ್ಮೆಂಟ್, ಲಿಟಿಲ್ ಅಮ್ಯೂಸ್ಮೆಂಟ್ ಪಾರ್ಕ್ ಗತ್ಲೆ ಅದ. ಸೊ ಅಲ್ಲಿ ಹೊಂಟೇವು ನಾವು. ಸೊ ನೋಡ್ರಿ, ಹೋಗೋಣ ಹೋಗೋಣ. ಇಲ್ಲಿ ನಮ್ಮ ಮೇಡಮ್ ಅವರು ತಯಾರಾಗ್ಯಾರ. ನಮ್ಮ ಕಾರಲ್ಲಿ ನಿಂತದ. ಇದು ನೋಡ್ರಿ ಹೆಂಗೆ ಓಡ್ಕೋತ ಹೊಂಟೈತಿ ಗಾಡಿ. ಒಂದ್ ಸ್ವಲ್ಪ ಮಳೆ ಸಂಬಂಧ ಹೊಲಸಾಗ್ಯದ. ಈಗ ಒರೆಸ್ಲಕ್ ಟೈಮ್ ಇಲ್ಲ, ಅದಕ್ಕೆ ಹಂಗೆ ಒಯ್ಲಾತೀನಿ. ಕ್ಲೈಮೇಟ್ ನೋಡ್ರಿ ಹೆಂಗಾಗ್ಯದ. Ansh, are you happy? Yes. So let's go then. ಈ ಕಡೆ ಬಾ, ಆ ಕಡೆ ಹೋಗ್ಬೇಡ, ಈ ಕಡೆ ಬಾ. ನಮ್ಮ ಗಾಡಿ ಇಲ್ಲದ ಬಾ.
ಫೈನಲಿ ನಾವು ಶಿವಗಿರಿ ಬಂದು ಮುಟ್ಟಿದ್ದೀವಿ. ಇಲ್ಲಿ ಗಾಡಿ ಪಾರ್ಕ್ ಮಾಡೀವಿ ಇಲ್ಲಿ. ನೋಡ್ರಿ ಶಿವನ ಮೂರ್ತಿ ನೋಡ್ರಿ ಹೆಂಗ ಕಾಣಿಸ್ತದ.
गाडी आली आणि
ನಾವ್ ಈಗ ಬ್ಯಾಕ್ ಸೈಡ್ ಪಾರ್ಕಿಂಗ್ ನಾಗ ಅದೀವಿ. ಈಗ ನಾವ್ ಹೊಂಟೇವಿ ಅಲ್ಲಿ ಮೇನ್ ಮೇನ್ ಎಂಟ್ರೆನ್ಸ್ ಆ ಸೈಡ್ ಅದ. ಇಲ್ಲಿ ಶೂ ರ್ಯಾಕ್ ಇದೆ. ಉಚಿತ ಚಪ್ಪಲ ಬಿಡುವ ಸ್ಥಳ. ನೀವು ಇಲ್ಲಿ ಚಪ್ಪಲ್ ಬಿಡಬಹುದು.
थांब थांब थांब, इथे ठेव, इकडे थांब, हे बघ इथे ठेव.
ಇಲ್ಲಿ ವೃಕ್ಷಾಸನ ಮಾಡೋ ತಯಾರಿ ನಡೆದದ್ರಿ ಇಲ್ಲಿ ಒಂದು.
ಇಲ್ಲಿ ನೋಡ್ರಿ, ಇಲ್ಲಿ ನವಗ್ರಹ ಮೂರ್ತಿ ಅದಾವು. ಸೂರ್ಯ, ಚಂದ್ರ, ಶುಕ್ರ, ಮಂಗಳ, ಶನಿ, ಬುಧ, ರಾಹು, ಗುರು ಮತ್ತು ಕೇತು ಇವು ನವಗ್ರಹಗಳು. ನವಗ್ರಹ ದರ್ಶನ ಮಾಡಿ ಇದ್ ಮುಂದೆ ನಾವು ಈ ಗುಡಿಗೆ ಹೋಗೋಣ. ಇಲ್ಲಿ ನೋಡ್ರಿ, ನಾವು ಇಲ್ಲಿ ಪ್ರದಕ್ಷಿಣೆ ಮಾಡತ್ತೀವಿ ಈಗ. ನೋಡ್ರಿ ಎಷ್ಟು ಹೈಟ್ ಅದ, ಎಂಬತ್ತೈದು ಅಡಿ ಉದ್ದ ಮೂರ್ತಿ.
ಇದು ಒಂದ್ ರೌಂಡ್ ನಮ್ದು ಪೂರ್ಣ ಆಯ್ತು. ಅಲ್ಲಿ ಒಂದು ಬೆಕ್ಕ ನೋಡ್ರಿ. ಅದನ್ನ ನೋಡಿ ಅಂಶ್ ನೋಡ್ರಿ ಹೆಂಗ್ ಮಾಡಕತ್ತಾನ. ಇಲ್ಲಿ ನೋಡ್ರಿ ಶಿವನ್ ಮೂರ್ತಿ ಮೇಲೆ ಸಣ್ಣ ಸಣ್ಣ ಪ್ಯಾರೆಟ್ಸ್ ಕೂತಾವ್ರಿ. ಹ್ಮ್. ಇದು ನೋಡ್ರಿ ನಾಗರಾವಿನ ನೆಲ್ಗೆ ನಡ್ಬರ್ಕ್ನು ಒಂದು ಪ್ಯಾರೆಟ್ ಕೂತದ. ಕ್ಲಿಯರ್ ಕಾಣಿಸ್ತದ. ಅದ್ರಾಗ ಇಲ್ಲಿ ಡಿಟೇಲಿಂಗ್ ನೋಡ್ರಿ ಹೆಂಗ್ ಮಾಡ್ಯಾರ ಅದನ್ನ ಮೂರ್ತಿ, ಎಷ್ಟು ಡಿಟೇಲ್ ಒಳಗ ರುದ್ರಾಕ್ಷ ಆಯ್ತು. ಬಾಜು ಬಂದಾಯ್ತು, ಉಗುರ, ಡಮರು, ತ್ರಿಶೂಲ್ ಎಷ್ಟು ಅಕ್ಯುರೇಟ್ ಮಾಡಿದಾರೆ ನೋಡಿ.
ಇದು ನೋಡ್ರಿ ನಾಗದೇವತಾ ಮೂರ್ತಿ ಹೆಂಗೆ ಮಾಡ್ಯಾರ. ಮತ್ತು ಇದು ದೇವಿ ಅದ ರೀ, ಯಾವ ದೇವಿ ಇಲ್ಲಿ ಬರ್ದಿಲ್ಲ. ಎಲ್ಲಿ ಲೆಫ್ಟಿಗೆ ಬೋರ್ಡ್ ಅದ, ಅಷ್ಟು ಕಾ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಮತ್ತು ಇದು ಜಿರಾಫ್ ಅದ, ಜಿರಾಫ್ ಹೆಂಗೆ ಅಕ್ಯುರೇಟಾಗಿ ಮಾಡ್ಯಾರ ನೋಡ್ರಿ. ಮತ್ತು ಇವು ಪಕ್ಷಿಗಳು ಇಲ್ಲಿ ಎಲ್ಲ ನವಿಲು ಅದೆಲ್ಲ ಇರ್ತಿದ್ವು, ಈಗ ಬರೀ ಬಾತ್ಕೋಳಿ. ಮತ್ತು ಇದು ಇದು ಯಾವ ಪ್ರಾಣಿ ಅದೇನೋ ನೋಡ್ಬೇಕ್ರಿ ಅದನ್ನು. ಅದು ನಿಮ್ಗೆ ಗೊತ್ತಿದ್ರೆ ಕಮೆಂಟ್ನಾಗ ಹೇಳ್ರಿ. ಎಷ್ಟು ಚಂದ ಅದ ನೋಡ್ರಿ ಅದು ಪ್ರಾಣಿ ಪಕ್ಷಿ. ಇದು ಎಲ್ಲೇ ಹೊಂಟತಲ್ಲ ಒಂದು ಶಟ್ಕೋತೇನು ಅಲ್ಲ, ನೀರು ಕುಡಿಯಕ್ಕೆ ಹೊಂಟೈತಿ. ಇನ್ನು ಅಲ್ಲಿ ಮುಂದೆ ಇನ್ನಷ್ಟು ಬೇರೆ ಬೇರೆ ಪಕ್ಷಿ ಅದಾವ್ರಿ. ಅಲ್ಲಿ ಕೋಳಿ, ಪಾರಿವಾಳ, ಗಿಳಿ. ಇದು ನೋಡ್ರಿ ಅದು ಪ್ಯಾರೆಟ್.
ಐದು ಐದು ಪ್ಯಾರೆಟ್ ಅದಾವ್ರಿ. ಮತ್ತಿದು ಇದು ಹುಂಜಲ್ಲ, ಇದು ಹುಂಜ ಅಂತಾರೆ ಇದಕ್ಕೆ. ಸೊ ನೋಡ್ರಿ, ಮೂರು ಮೂರು ಅದಾವ್ರಿ ಇಲ್ಲಿ ಹುಂಜ. ಇಲ್ಲಿ ಬೇರೆ ಬೇರೆ ಪ್ರಕಾರದ ಇವು ಅದಾವು, ಪಾರಿವಾಳ ಅದಾವ ಇಲ್ಲಿ ನೋಡ್ರಿ. ಇದು ಇದು ಬೇರೆ ಕಲರ್ ಐತಿ, ಅದು ಬಿಳಿ ಕಲರ್. ಆಮೇಲೆ ರೆಗ್ಯುಲರ್ ಆಗಿ ನೋಡ್ತೇವಲ್ಲ ಅವನು ಅದಾವ ಇದ್ರೊಳಗೆ. ಇಲ್ಲಿ ಮ್ಯಾಲ ಅದೆಲ್ಲ ಅವ್ರಿಗೆ ಅವಕ್ಕೆ ಕುಂದ್ರಾಕ ಅದೆಲ್ಲ ಖಾನೆ ಮಾಡಿಕೊಟ್ಟಾರ. ಇದೊಂದು ಕೋಳಿ. ಈ ಪಕ್ಷಿ ಹೆಸರನ್ನು ನನಗೆ ಕಮೆಂಟ್ನಾಗ ಹೇಳ್ರಿ, ಇದು ಯಾವುದು ಪಕ್ಷಿ ಅನ್ನೋದು. ಎಷ್ಟು ಮಸ್ತ್ ಅದ ನೋಡ್ರಿ, ಅದ್ರ ಮೇಲೆ ಹೆಂಗೆ ಟೆಕ್ಸ್ಚರ್ ಅದ. ಮತ್ತು ಈ ಕಡೆ ಬೇರೆ ಪಾ ಬೇರೆ ಟೈಪ್ ಪಾರಿವಾಳ ಅದಾವ್ರಿ ಇಲ್ಲಿ. ಇಲ್ಲಿ ಒಂದು ಸ್ವಲ್ಪ ಹೈ ಹೈ ಲೆವೆಲ್ ಪಾರಿವಾಳ ಅದಾವ್ರಿ ಇಲ್ಲಿ. ಸೊ ಇದು ನೋಡ್ರಿ, ಇದು ರಾಜ ರಾಜ ರಾಜರ ಗತ್ಲೆ ಕಾಣಿಸ್ತದ ನೋಡ್ರಿ ಇದು, ಹಿಂದೆ ಕೆರೆಟ್ ಇದ್ದವ್ರ ಗತ್ಲೆ. ಹಾಂ, ಇದು ನೋಡ್ರಿ ಪೋಸ್ ಕೊಡಾಕತ್ತದ. ಎಲ್ಲ ಕ್ಯಾಮ್ರಾ ಬರ್ನ ಮುಂದೆ ಬಂದು ಬಂದು ಪೋಸ್ ಕೊಡಾಕತ್ತವ ನೋಡ್ರಿ. ಇದು ಗಣೇಶ್ ಗುಡಿ, ಬನ್ನಿ ದರ್ಶನ ಮಾಡ್ಕೊಳ್ಳೋನು. ಇದು ಇವೆಂಟ್ ಇವೆಂಟ್ ಸ್ಪೇಸ್ ಅದ ರೀ ಇದು. ಈ ಥರ ಇಲ್ಲಿ ಐಡಿಯಾ ಮಾಡಿದಾರೆ ಅದನ್ನು ಪ್ರಿಂಟ್ ಅಂದ್ರೆ ಈ ಥರ ಪ್ರಿಂಟ್ ಮಾಡಿ ಇದನ್ನು ರಿಯಾಲಿಟಿಯಾಗಿ ನೋಡೋಣ ಬರ್ರಿ.
ನೋಡ್ರಿ ಹಿಂಗೆ ಕಾಣಿಸ್ತದೆ. ಇಲ್ಲಿ ಬರ್ಡೇ ಆಯಿತು, ಮದುವೆ ಆಯಿತು, ಏನೇ ಯಾವ ಥರದ ಫಂಕ್ಷನ್ ಆಗಲಿ ಇಲ್ಲಿ ಮಾಡ್ಬೋದು ನೀವು. ಇದು ನಂದಿ ಬೈಲ್. ಇಲ್ಲಿ ನೋಡ್ರಿ ನಮ್ಮ ಅಂಶ ದಿನ ಪಾಪ್ಕಾರ್ನ್ ಚಾಲೂನೇ ಅದ ರೀ ಅದು. ಇದು ಟ್ರೈನ್. ನಮ್ಮದು ಶೂಟ್ ಆಗಿತ್ತು ಖರೆ, ನಮ್ದು ಅದು ಕ್ಲಿಪ್ she move ಮಾಡುವಾಗ ನಮ್ಗೆ ಎಲ್ಲಿ ಅದು ಕ್ಲಿಪ್ ಸಿಗಲಿಲ್ಲ. ನೆಕ್ಸ್ಟ್ ಟೈಮ್ ಅದನ್ನು ಅದನ್ನು ಮತ್ತೆ ರೆಕಾರ್ಡ್ ಮಾಡ್ತೀನಿ ನಾನು. ಅದು ಅನ್ಶಿಗೆ ಮತ್ತೆ ಬಹುತೇಕ ಕುಂದರ್ಬೇಕಾಗ್ಯದ ಅನ್ನಿಸ್ತದ. ಅದಕ್ಕೆ ಹ್ಯಾಂಗೆ ನೋಡಕತ್ತಾನ ನೋಡ್ರಿ ಅವ. <laughs> ಮತ್ತೆ ಹೋಗೋಣ ಅನ್ನಕತ್ತಾನ ರೀ ಅವ. ಹಲೋ, ಇವಾಗ ಹೊಂಟೀವಿ ಈಗ ಶಿವಗಿರಿಲಿಂತ್ರ. ಸೊ ನಾಳೆ ಕಿರಣ ಬರ್ಡೇ ಅದ. ಸೊ ಅದನ್ನು ನಾವು ಅದೇ ಸರ್ಪ್ರೈಸ್ ಅವನಿಗೆ ಕೊಡ್ಬೇಕಂಥೇಳಿ ಒಂದು ಸ್ವಲ್ಪ ಚಿಕ್ಕದೊಂದು ಹೋಟೆಲ್ನಾಗ ಸೆಲೆಬ್ರೇಷನ್ ಮಾಡೋನು, ಕೇಕ್ ಕಟಿಂಗ್ ಮಾಡಿ. ಸೊ ಅವನಿಗೆ ಈಗ ಪಿಕಪ್ ಮಾಡೋಕೆ ಹೊಂಟೀವಿ. ಅವನಿಗೆ ಗೊತ್ತಿಲ್ಲ, ನಾವು ಅವನಿಗೆ ಸುಮ್ಮ ನಡಿ ಹೋಗುನು ಹೊರಗೆ ಹೋಗುನು ತಿರ್ಗಾಡಿ ಬರೋಂಬ ಅಂಥೇಳಿ ರೆಡಿ ಆಗಕ್ಕೆ ಹೇಳೀವಿ.
ರೆಡಿ ಆಗಕ್ಕೆ
ಸೊ ಅವನಿಗೆ ನಾವು ಪಿಕಪ್ ಮಾಡ್ತೀವಿ ಈಗ. ಪಿಕಪ್ ಮಾಡಿ ಅವ್ನ ಬರ್ಡೇ ಸೆಲೆಬ್ರೇಷನ್ ಮಾಡುವಾಗ ನಾನು ನಿಮ್ಗೆ ಭೇಟಿ ಆಗ್ತೀನಿ. ಅಷ್ಟೋ ತನಕ ಟೇಕ್ ಕೇರ್.
ಹಲೋ, ಇವತ್ತು ನಾವು ಕಿರಣ್ ಸರ್ಪ್ರೈಸ್ ಕೊಡ್ತೀವಿ ಅಂತ ಹೇಳಿದೀವಿ. ನಾಳೆ ಬರ್ಡೇ ಐತೆ ಅವ್ರದ್ದು. ಇವತ್ತು ಸರ್ಪ್ರೈಸ್ ಇತ್ತು, ಕೇಕ್ ತಂದೀವಿ. ಮತ್ತು ಈಗ ಅವರು ಬಂದಾರು. ಒಂದು ಬ್ಯಾಂಬೋ ಪ್ಯಾಲೇಸ್ ಅಂತ ಹೋಟೆಲ್ ಐತೆ ಒಂದು, ಅಲ್ಲಿ ಬಂದೀವಿ ನಾವು ಸೆಲೆಬ್ರೇಷನ್ ಮಾಡಾಕ.
ಬರ್ ಕೇಕ್ ಕಟಿಂಗ್ ಮಾಡೋಣ.
ಮಳಿ ಬಂದೈತಿ, ಮತ್ತು ಅನ್ಶಿ ಮಕ್ಕೊಂದಿದ್ದ, ಈಗ ಎದ್ದಾನು, ಅವನು ಇದ್ದಾಗ ಅದಾನು.
ಹಾಂ ನಡಿ.
ಈಗ ಕೇಕ್ ಕಟಿಂಗ್ ಮಾಡ್ತಾರು.
ನಮ್ಮ ಕಡೆ ಲೈಟ್ರ್ ಇಲ್ಲ.
Happy birthday to you, happy birthday to you, happy birthday to you dear Kiran, happy birthday to you.
Happy birthday.
ಈ ಕಡೆ ನೋಡ್ರಿ, ತಿನ್ನಿಸ್ಕೋತ ಕೇಕ್ ತಿನ್ಸು.
ತಿನ್ನಿಸ್ಕೊತ ಮತ್ತೆ.
ಹಾ ಇಡಿ ಸ್ವಲ್ಪ ಸ್ವಲ್ಪ.
ಹಾ, ಅನ್ಶಕ್ ತಿನ್ನಿಸ್ರಿ ಮೊದಲ, ಅವ್ನ್ ಕೇಕ್ ನೋಡತಾನು. ಹಾ,
ಇದೆಲ್ಲ ಮೆಲ್ಟ್ ಹೌದೌದು.
ಓಕೆ, ಆಮೇಲೆ ಸಿಗೋಣ. ಈಗ ನಾವು ಕೇಕ್ ತಿಂತೀವಿ ಎಲ್ಲರೂ. ಬಾಯ್ ಬಾಯ್.
ಈಗ ಬಂದೀವಿ ನಾವು ಅಡ್ವಾನ್ಸ್ ಬರ್ಡೇ ಸೆಲೆಬ್ರೇಷನ್ ಮಾಡಿ. ಈಗ ಹನ್ನೆರಡು ಗಂಟೆಗೆ ಸಾಹೇಬ್ರ ಬರ್ಡೇ ಅದ.
ನಾಳೆಗೇನು ಮತ್ತೆ ಹೋಗೋಣಂತ ಸೆಲೆಬ್ರೇಷನ್ ಮಾಡೋಣ.
ಸ ನಾಳೆ ಮತ್ತೆ ಬೇರೆ ಸೆಲೆಬ್ರೇಷನ್ ಅದ.
ಊಟ ಗೀಟ ಶಿಸ್ತಾಗಿ ಮಾಡಿ ಬರೋಣಂತ ಹೊರಗೆ ಹೋಗಿ.
ಹಾಂ, ಶಿಸ್ತಾಗಿ ಮಾಡ್ತೀವಿ, ಊಟ ಮಾಡ್ತೀವಿ ಎಲ್ಲ. ಅಲ್ಲಿದೆಲ್ಲ ನಿಮ್ಗೆ ನಿಮಗೂ welcome ಅದ.
ಹಾಂ, ವರ್ಚುವಲಿ ನೋಡ್ರಿ ಮತ್ತೆ.
ಹಾಂ, ವರ್ಚುವಲಿ ನೋಡಿರಿ, ಆನಂದ ಪಡೀರಿ.
ಹಾಂ
ಎಲ್ಲಿ ಏನು ಎಲ್ಲ ಲೊಕೇಶನ್ ನಾವು ಕಳಿಸ್ತೀವಿ ನಿಮ್ಗೆ.
ಹಾಂ
ಹ್ಞೂ, ಎಲ್ಲಿ ಊಟ ಮಾಡೀವಿ, ಹೆಂಗದ ಕ್ವಾಲಿಟಿ, ಹೆಂಗದ ಅಲ್ಲಿದು ರಿವ್ಯೂನು ನಾವು ನಿಮ್ಗೆ ಕೊಡ್ತೀವಿ.
ಮತ್ತು ಇವತ್ತಿನ ವ್ಲಾಗ್ ಹೆಂಗಾತ ಹೇಳ್ರಿ.
ಇವತ್ತಿನ ಬ್ಲಾಗ್ ಹೆಂಗಾಯ್ತು ಹೇಳ್ರಿ.
ಮತ್ತು ನಿನ್ನೆ ಅನ್ಬಾಕ್ಸಿಂಗ್ ಹೆಂಗೆ ಚೇರ್ದ.
ಹಾಂ, ನಿನ್ನೆ ಅನ್ಬಾಕ್ಸಿಂಗ್ ಹೆಂಗಾಗೈತೆ ಚೇರ್ದು ಒಂದು ಸ್ವಲ್ಪ ಹೇಳ್ರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ.
ಹಾಂ,
ಮೊದಲು ಶೇರ್ ಶೇರ್ ಜಾಸ್ತಿ ಮಾಡಿರಿ.
ಮೇನ್ ಶೇರ್ ಜಾಸ್ತಿ ಮಾಡಿರಿ.
ಹಾಂ, ಶೇರ್ ಜಾಸ್ತಿ ಮಾಡಿ, ರೆಕಮೆಂಡ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಲಿ ಅಂಥೇಳಿ.
ಹಾಂ,
ನಿಮ್ಗೆ ಚಲೋ ಅನ್ನಿಸ್ಲಾಕತ್ತಿತ್ತಪ್ಪ ಅಂದ್ರೆ ನಾವೇನು ಭೇಟಿಯಾಗೋನು ನಾಳೆ.
ನಾಳೆ.
ಹ್ಞೂ, ಸರಿ, bye, good night.
ಸರಿ, ಬಾಯ್, Good night.
Okay.